ಬರ್ರಿ ಇಲ್ಲಿ ಬಾಯ್ಲೆ, ಟೀಚರ್ ಕಡೆ ಹೇಳ್ತೀನಿ ಬಾಯ್ಲಿ. ಟ್ಯೂಷನ್ಗೆ ಹೋಗೋದು ಎದಕ್ಕೆ? ಹಾಂ, ಬಾಯ್ಲೆ ಟೀಚರ್ ಅಂತ ಬಾಯ್ಲಿ, ಟೀಚರ್ ಅಂತ ಹೋಗೋಣ ಬಾಯ್ಲಿ. 5 ಸಾಲ ಎದಕ್ಕೆ ಬರ್ಕೊಂಬಂದ್ಯಪ್ಪ ನೀನು? ಪೂರಾ ಬರ್ಕೊಂಬರ್ಬೇಕಾಗಿತ್ತು.
ದಿವಸ ಐದೇ ಸಾಲ ಅಂದಿದ್ರೆ ಅದಕ್ಕೆ.
ಈಗ ಪೂರಾ ಬರ್ಕೊಂಬರ್ಬೇಕು ನೋಡಿ ಇನ್ಮೇಲೆ. ಹಾಂ ಬಾ ಇಲ್ಲಿ, ಟೀಚರ್ ಕಡೆ ಹೇಳ್ತೀನಿ ಬಾಯ್ಲಿ. ಇವ್ರು ಇಷ್ಟ ಅದಾರ ನೋಡ್ರಿ, ಪಿಳ್ಬಂಟ್ರ ಅದಾರ ನೋಡಿ ಇವ್ರು. ಬಾಯ್ಲಿ ಟೀಚರ್ ಅಂತ ಒಳಗೆ ನಡ್ರಿ ಬಾ.
ಅದಾನಲ್ರಿ ಇವನು ಟೀಚರ್ ಹೋಗ್ರಿ, ಅಲ್ಲೇ ಒಳಗ ಕುಂತಾನ್ರಿ ಗಪ್ನ ರೀ.
ನೀ ಬಳ್ಳಿ ಬರ್ಕೊಂಬಂದೀಯ ನೀವತ್ತ?
ಹ್ಞೂ ರೀ, ಬರ್ಕೊಂಬಂದೇನಿ ರೀ.
ಯಾವ ಬಳ್ಳಿ?
ಕನ್ನಡ, ಇಂಗ್ಲೀಷ್, ಹಿಂದಿ ರೀ ಬರ್ಕೊಂಬಂದೀನಿ.
ಮೂರು ಲ್ಯಾಂಗ್ವೇಜ್. ಎಷ್ಟು ಸಾಲ ಬರ್ಕೊಂಬಂದಿ?
ಹ್ಞೂ ರೀ. 5 ಸಾಲ ರೀ.
ಆ ಒಂದು ಮುಗೀತು ಬಿಡು, ನಡಿ.
ಟೀಚರ್, ನಾನು 5,000 ಬರ್ಕೊಂಬಂದೇನ್ರಿ.
ಅವ ಅಬ್ನಾರ್ಮಲ್ ಅದ, ನೀ 5 ಸಾಲ ಯಾಕೆ ಬರ್ಕೊಂಬಂದಿ? ಪಕ್ಕ ಬರ್ತೀಯಾ?
ನಾವು ಇನ್ನೂ ಯಾರು ಬರ್ದಿಲ್ರಿ ಅದನ್ನ.
ಪಕ್ಕ ಯಾಕೆ ಬರೀಲಿಲ್ಲ ಹಂಗಾರ? ಅದಕ್ಕೆ ಹೋಗಿ ಪಾಲಕರು ಕರ್ಕೊಂಬರ್ಬೇಕು, ನಾ ಮಾತಾಡ್ಬೇಕು.
ಟೀಚರ್, ತಪ್ಪಾತ್ರಿ.
ಇಲ್ಲ ಇಲ್ಲ ಹೋಗು, ಬೇಡ ಬೇಡ ಹೋಗು.
ಟೀಚರ್, ಇವತ್ಲಿಂತ್ರ ಹೋಗೋದಿಲ್ರಿ ಟೀಚರ್, ತಪ್ಪಾತ್ರಿ.
ಇಷ್ಟು ಪಾಲಕರು ಕರ್ಕೊಂಬರ್ರಿ, ನಮ್ಮ ಪಾಲಕರ ಜೋಡಿ ಮಾತಾಡ್ಬೇಕು ನಾನು. ಇಲ್ಲಿಕಂದ್ರೆ ನಾ ಹೆಡ್ ಮಾಸ್ಟರ್ ಫೋನ್ ಹಚ್ಚಿ ಹೇಳ್ತೀನಿ ನೋಡಿ ನಾನು.
ಟೀಚರ್, ತಪ್ಪಾತ್ರಿ.
ಹೋಗ್ರಿ ಎಲ್ಲಾರು ಪಾಲಕರು ಕರ್ಕೊಂಬರ್ರಿ. ಇವತ್ತು ಊಟ ಇಲ್ಲ ನಿಮ್ಗೆ, ಪಾಲಕರು ಕರ್ಕೊಂಬರ್ಬಿಟ್ಟ ಊಟ ಇಲ್ಲ. ನಡ್ರಿ, ನಡ್ದ ಬಿಡ್ರಿ, ನಡಿ ಹೋಗು.
ತಪ್ಪಾತ್ರಿ. ಟೀಚರ್, ತಪ್ಪಾತ್ರಿ.
ಆ ಇವ ಹಿಂದಿ ಮುಟ್ತೇನೆ ಹಿಂದಿ ಮುಟ್ತೇನೆ ಅಂತೇಳಿ ಎಷ್ಟು ದಿವಸ ಆತ್ ನೀನು? ಒಂದ I ಮತ್ತೆ ಮುಟ್ಟಿದ ಮೇಲೆ ನೀನು ಮತ್ತೆ ಮೊನ್ನೆ ಯಾಕೆ ಫೇಲ್ ಆದಿ?
ಮುಟ್ಟಿನ teacher. ಮುಟ್ಟಿನ್ರ, ಈಗ ಸ್ವಲ್ಪ ಕಲಿಯಾಕತ್ತೀನಿ.
ಮತ್ತೆ ಮೊನ್ನೆ ಯಾಕೆ ಫೇಲ್ ಆದಿ ಹಂಗಾರ?
ಶಬ್ದ ಈಗ ಕಲಿಯಾಕತ್ತೀನಿ ಮತ್ತೆ ಸ್ವಲ್ಪ.
ಹಿಂದಿ ಬಳ್ಳಿ ಪೂರ ಮುಟ್ಟಿದ್ಯಾ?
ಹ್ಞೂ ರೀ, ಮೊನ್ನೆ ಪಾಸ್ ಆಗೇನಲ್ ಟೀಚರ್.
ಹ್ಞೂ, ಮತ್ತೆ ಡ್ರಿಲ್ ಮಾಡಿಸೋದು ಬೇಡ ನಿನ್ ಶಬ್ದ.
ಅದ ಓದಾಕತ್ತಿದ್ದೀನಿ ಟೀಚರ್, ನಿಮ್ಗೇನು ಬರಲ್ಲ.
ಮತ್ತೆ ಮೊನ್ನೆ ಶಬ್ದದೊಳಗೆ ಶಬ್ದದ ಪರೀಕ್ಷೆದೊಳಗೆ ಇದಕ್ಕೆ ಫೇಲ್ ಆದಿ ನೀನು?
ಈಗ ಕಲಿಯಾಕತ್ತೀನಿ.
ಮತ್ತೆ ನಿನಗೆ ಬರೋದಿಲ್ಲ.
ಪಾಸ್ ಆಗೇನ್ರ ಇದು.
ಹಂಗ ಪಾಸ್ ಆದ್ರೆ ಎದಕ್ಕೆ ಬಂತದ? ನಡಿ ಹೋಗಿ ಪಾಲಕರು ಕರ್ಕೊಂಬರ್ರಿ ಎಲ್ಲಾರು.
ನೋಡ್ಲಿ.
ಆಗುದಿಲ್ಲ ನಡಿ, ನೀವು ಇಷ್ಟ ಆದಾರ ನಡ್ರಿ ನೀವು. ಬೀರ ನಡಿ ಒಳಗೆ ನಡಿ ನೀನು.
ಟೀಚರ್, ತಪ್ಪಾತ್ರಿ.
ಕಾಜಾ ನೀನು ಕರ್ಕೊಂಬ, ನಿಮ್ಮ ಮನೆ ಪಾಲಕರು ಕರ್ಕೊಂಬ. ಹೋಗಿ ಹೋಗೇ ಬಿಡ್ರಿ ಎಲ್ಲಾರು. ಕರ್ಕೊಂಡು ಫೋನ್ ನಂಬರ್ ತೊಗೊಂಬರ್ರಿ, ನಡೆದು ಬಿಡ್ರಿ ಎಲ್ಲಾರು.
ಟೀಚರ್, ತಪ್ಪಾತ್ರಿ.
ದಿನ ಇದೇ ಹೇಳ್ತಿ ಹೋಗಿ ನೀನು, ದಿನ ಇದೇ ಹೇಳ್ತಿ.
ಟೀಚರ್,
ಎಲ್ಲಾ ಕೆಲಸ ಇಟ್ಕೊಂಡು ಟ್ಯೂಷನ್ಗೆ ಹೋಗೋ ಕೆಲಸ ಏನಪ್ಪಾ?
ಇವತ್ಲಿಂತ್ರ ಎಲ್ಲ.
ಪಕ್ಕಾ ಬರೀದೈತಿ, ಎಲ್ಲಾ ಬರೀದೈತಿ, ಗಣಿತ ಪಕ್ಕಾ ಬರೀದೈತಿ. ಗಣಿತ ಪಕ್ಕ ಮುಗಿಸಿಯೇನ?
ಹ್ಞೂ ರೀ.
ತೋರಿಸಂಡಿ. ಪರಿಸರ ಪರೀಕ್ಷೆ ಪಕ್ಕ ಮುಗಿಸಿದೇನ?
ಅದನ್ನು ಮುಗ್ಸೀನಿ ರೀ.
ಹ್ಞೂ, ಕನ್ನಡ ಪಕ್ಕ ಮುಗಿಸಿದೇನ?
ಕನ್ನಡ ಪಕ್ಕ ಇನ್ನೂ ಇಲ್ಲ ರೀ.
ಇಂಗ್ಲೀಷ್ ಪಕ್ಕ ಮುಗಿಸಿದೇನ?
ಹ್ಞೂ ರೀ.
ತೋರ್ಸು ನಡಿ.
ಅವು ಇಂಗ್ಲೀಷ್ ಪಕ್ಕದಾಗ ಒಂದು ಎರಡು ಆಟ ಬರ್ತಾವೆ.
ಹಾಂ ನೋಡ್ದ, ಅವ ಎರಡು ಆಟ, ಮತ್ತು ಅವ ಎರಡು ಯಾರು ಬರಿಬೇಕು?
ಇವತ್ಲಿಂತ್ರ ಮಾಡ್ತೀನಿ ಟೀಚರ್, ತಪ್ಪಾತ್ರಿ. ಇವತ್ತು ಒಂದು ದಿವ್ಸ ಟೀಚರ್, ಇವತ್ತು.
ಇವ್ ನೀವು ಒಬ್ಬನ ನಡಿ ಒಳಗೆ, ಉಳ್ದವ್ರು ನಡ್ರಿ.
ಟೀಚರ್,
ಪಾಲಕರು ಕರ್ಕೊಂಬರ್ರಿ.
ಟೀಚರ್,
ಇಲ್ಲ ಆಗುದಿಲ್ಲ, ನಡೆದು ನಡೆದು ಬಿಡ್ರಿ. ಪಾಲಕರು ಕರ್ಕೊಂಬರ್ರಿ ಹೋಗಿ, ನಡ್ದ ಬಿಡು, ಆಗುದಿಲ್ಲ.
ಟೀಚರ್, ಇವತ್ತು ಒಂದು ದಿವಸ ಟೀಚರ್, ಇವತ್ತು ಒಂದು ದಿವಸ ರೀ. ಇವತ್ತು.